ನಮಗೆ ಆರೋಗ್ಯ, ಶಕ್ತಿ, ಬಲ ಕೊಟ್ಟಿರೋದು ತನ್ನ ಒಂದು ಚಿತ್ತ ನೆರವೇರ್ಸಕ್, ತನ್ನ ಉದ್ದೇಶ ನೆರವೇರಿಸ್ಬೇಕು. ಪ್ರಾರ್ಥನೆ ಮಾಡಬೇಕು, ಉಪವಾಸಗಳು ನಾವು ಕಟ್ಟಬೇಕು. ಮುಂಜಾನೆ ಎದ್ದು ನಾವು ಪ್ರಾರ್ಥನೆ ಮಾಡ್ತೇವೆ, ಅವಾಗ ಏನಿಲ್ಲ ನಮ್ ಬಲ ನಮ್ ಮಕ್ಕಬೇಕಂತ ಇರ್ತೈತೆ. ಆದ್ರೂ ಕೂಡ ಅದನ್ನ ನಾವು ಅಧಿಕ ಎದ್ದಾಳಿ ನಾವು ಕುತ್ಕೊಂಡು ನಾವು ಪ್ರಾರ್ಥನೆ ಮಾಡೋದು. ಅದಕ್ಕೆ ಕುಟುಂಬಗಳ ಸಲುವಾಗಿ, ಆತ್ಮಗಳ ಸಲುವಾಗಿ ರಕ್ಷಣೆ ಹೊಂದಬೇಕು. ನ- ನಾವು ನಮ್ ಪ್ರಯಾಸ ಆದ್ರೂ ಕೂಡ ನಾವು ಕುತ್ಕೊಂಡು ನಾವು ಪ್ರಾರ್ಥನೆ ಮಾಡಿದ್ವಿ. ಮೊಣಕಾಲಲ್ಲಿ ಎದಕ್ಕಾಗಿರೋ ರಕ್ಷಣೆ ಹೊಂದಬೇಕು. ಯಾರು ನಶಿಸ್ಕೋಬಾರ್ದು, ಎಲ್ಲ ರಕ್ಷಣೆ ಬರಬೇಕು. ನಮ್ಮ ಶಕ್ತಿನ ನಾವು ಬಲಿಪೀಠ ಮೇಲೆ ಇಡಬೇಕು. ಆತನ ಚಿತ್ತ ನೆರವೇರಿಸ್ಬೇಕು, ಆತನ ಉದ್ದೇಶ ನೆರವೇರಿಸ್ಬೇಕು, ತನ್ನ ರಾಜ್ಯನ ನಾವು ಕಟ್ಟಬೇಕು. ನಾವು ಅದ್ರ ಸಲುವಾಗಿ ಪ್ರಯಾಸ ಪಡುವಂತವ್ರಾಗಿರ್ಬೇಕು. ಎಲ್ಲೋ ಕುತ್ಕೊಂಡು ಏನೋ ಮಾತಾಡಿದ್ವಿ, ವೇಸ್ಟ್ ಆಗಿ ಟೈಮ್ ವೇಸ್ಟ್ ಮಾಡಿದ್ವಿ, ಎಲ್ಲದಕ್ಕೂ ಆ ಶಕ್ತಿ ಎಲ್ಲ ಏನಾಗ್ತದೆ ಹೇಳು? ವೇಸ್ಟ್ ಆಗ್ತದೆ. ಅದೇ ನೀನ್ ಕುತ್ಕೊಂಡು ಒಂದ್ ಗಂಟೆ ಪ್ರಾರ್ಥನೆ ಮಾಡಿ ಅನ್ಕೋ, ಎಷ್ಟು ಆತ್ಮರಕ್ಷಣೆ ಹೊಂತಾವ್, ಕುಟುಂಬ ಕಟ್ಟಲು ಬರ್ತಾವ, ದೇವ್ರ ರಾಜ್ಯ ವಿಸ್ತರಣೆ ಆಗುತ್ತೆ, ದೇವ್ರ ನಾಮ ಮಹಿಮೆ ಆಗುತ್ತೆ. ಅದೇ ಒಂದ್ ಗಂಟೆ ಬೈಬಲ್ ಓದಿ ಅಂದ್ರೆ ನೀನ್ ಆತ್ಮದಲ್ಲಿ ಬಲ ಪಡ್ತಿ, ಶಕ್ತಿ ಹೊಂದುತ್ತಿ, ಜ್ಞಾನ ಹೊಂದುತ್ತಿ. ಅದೇ ನಮ್ಮ ಶಕ್ತಿ, ನಮ್ಮ ಬಲ ಎಲ್ಲ ಎಲ್ಲಿ ಉಪಯೋಗಿಸ್ಬೇಕು? ಬಲಿಪೀಠ ಮೇಲೆ ಇಡಬೇಕು. ದೇವ್ರ ಸಲುವಾಗಿ ನಾವು ಕರಗಬೇಕು. ಆ ರೀತಿಯಾಗಿ ನಾವು ಜೀವಿಸುವಂತವರಾಗಿರ್ಬೇಕು. ಅದಕ್ಕೆ ದೇವ್ರು ಹೇಳ್ತಾನೆ, ನೀನು ಕೊಬ್ಬುನ ತಗೊಂಡು ಬಲಿಪೀಠ ಮೇಲೆ ಇಡು, ನಿನ್ ಶಕ್ತಿನ ತಗೊಂಡು ಬಲಿಪೀಠ ಮೇಲೆ ಇಡು. ನಿನ್ ಶಕ್ತಿ ಬಲ ನಾನು ಕೊಟ್ಟಿರೋದು ನನ್ನ ಚಿತ್ತ ನೀನ್ ನೆರವೇರ್ಸಕ, ನಿನಗೆ ಇಷ್ಟಾನುಸಾರವಾಗಿ ನೀನ್ ಜೀವಿಸಕ್ಕಲ್ಲ.